ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಬಸಾಪುರ ಅಪಾಯಕ್ಕೆ ಆಹುತಿಯಾದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಸ್ಥಳಾಂತರಿಸಲು ಜನರು ಆಗ್ರಹ. ಮಸ್ಕಿ ತಾಲೂಕು ಬಸಾಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಕ್ಕದಲ್ಲಿರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಅಪಾಯಕ್ಕೆ ಆಹುತಿಯನ್ನ ಕಾಯ್ದುಕೊಂಡು ಕುಳಿತಿದೆ. ಈ ಒಂದು ವಿದ್ಯುತ್ ಟಿಸಿಗೆ ಯಾವುದೇ ಸುತ್ತುವರಿದ ರಕ್ಷಣೆ ಇಲ್ಲದಂತಾಗಿದೆ, ಹಾಗೇ ಇದೆ. ಹೀಗಾಗಿ ಇಲ್ಲಿಯೇ ವಾಸ ಮಾಡುವ ಸುತ್ತಮುತ್ತಲಿನ ಮನೆಯ ಜನರು, ದನಕರುಗಳು, ಆಡು ಕುರಿಗಳು, ಸಣ್ಣ ಮಕ್ಕಳು ದಿನನಿತ್ಯಲೂ ಭಯದಿಂದ ಜೀವನ ಮಾಡ್ತಿದ್ದು, ಈ ಒಂದು ವಿದ್ಯುತ್ ಟಿಸಿಯನ್ನ ಊರಿಂದ ಬೇರೆಡೆಗೆ ಸ್ಥಳಾಂತರ ಮಾಡಬೇಕು ಎಂದು ಪಕ್ಕದಲ್ಲಿ ವಾಸಿಸುವ ಹುಲುಗಪ್ಪ, ಸೂಗಪ್ಪ ನಾಯಕ, ಮೌಲಾಸಾಬು, ಶೇಖರಯ್ಯ ಸ್ವಾಮಿ, ಮಹಾಂತೇಶ್ ಗೌಡ, ಶಾಂತಮ್ಮ, ಗಂಗಮ್ಮ ತೀವ್ರವಾಗಿ ಖಂಡಿಸುತ್ತಾರೆ. ಇಂತಹ ಬೇಜವಾಬ್ದಾರಿ ನಿಷ್ಕಾಳಜಿಯಿಂದ 5-6 ವರ್ಷಗಳ ಹಿಂದೆ ಪಕ್ಕದಲ್ಲಿರುವ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ವಿದ್ಯುತ್ ತಗಲಿ ಮೃತಪಟ್ಟಿರುವ ಉದಾಹರಣೆಯೂ ಕೂಡ ಇದೆ. ಮತ್ತೊಮ್ಮೆ ಇಂತಹ ಘಟನೆ ಆಗಬಾರ್ದು. ಈಗಾಗಲೇ ಈ ಸಮಸ್ಯೆ ಕುರಿತು ಪಿಡಿಒ, ಕ್ಷೇತ್ರದ ಶಾಸಕರಿಗೆ, ಜೆಸ್ಕಾಂ ಅಧಿಕಾರಿಗಳಿಗೆ ಹಲವಾರು ಸಲ ಹೇಳಿದರೂ ಯಾವುದೇ ಪರಿಹಾರ ಇಲ್ಲ, ನೋಡುವವರು ಇಲ್ಲ. ಅದಕ್ಕೆ ಆದಷ್ಟು ಬೇಗನೆ ಟಿಸಿಯನ್ನ ಸ್ಥಳಾಂತರ ಮಾಡದಿದ್ರೆ ಮುಂದೆ ಏನಾದ್ರೂ ಅನಾಹುತ ನಡೆದರೆ ಜೆಸ್ಕಾಂ ಇಲಾಖೆ ನೇರ ಹೊಣೆಗಾರಿಕೆ. ಅದಕ್ಕೆ ಶೀಘ್ರವಾಗಿ ಸಮಸ್ಯೆ ಬಗೆಹರಿಸಿ, ಇಲ್ವಾದ್ರೆ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಸ್ಥಳದಲ್ಲಿದ್ದ ಜನರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಿಮ್ಮ ಹೆಸರೇನಮ್ಮ?
ಶಾಂತಮ್ಮನ್ರಿ.
ಹಾಂ, ಏನಮ್ಮ ಸಮಸ್ಯೆ?
ಏನ್ರಿ ಮತ್ತೆ ಇಷ್ಟು ದಿನ ಗಿಡ ಪಡ ಬೆಳೆದಿದ್ವು ರೀ, ಎಲ್ಲ ಹಸ ಮಾಡಿ ಮರು ಹಾಕ್ಬಿಟ್ಟಾರ್ರಿ. ಹಿಂಗೆ ಹಿಡ್ಕೊಂಡ್ರೆ ಹಂಗೆ ಕಲಾಸ್ ಹುಡುಗರಾಗಲಿ ದನ ಆಗಲಿ. ಇದನ್ನ ಏನನ್ನ ಒಂದಿಟ್ಟು ಉಪಯೋಗ ಮಾಡ್ರಿ. ಮತ್ತೆ ಎತ್ತಗನ ಕಿಚ್ಚಿ ಹಾಕಿಬಿಡ್ರಿ ಊರು ಬಿಟ್ಟು. ನೋಡೋ ಊರಾಗ ಟೀಸಿದ್ರೆ ಹೆಂಗ್ರಿ?
ಇದನ್ನ ಮೊದಲು ಕಿತ್ತಾಕ್ರಂತ ಯಾರು ಹೇಳ್ಯಾರಮ್ಮ?
ಅಯ್ಯೋ,
ಯಾರು ಹೇಳ್ಯಾರಮ್ಮ?
ಎಲ್ಲರಿಗೆ ರೀ. ನೋಡ್ಯಾರ.
ಅವ್ರ ಒಟ್ಟಿಗೆ ಕಿತ್ತಾಕಿಲ್ಲ. ಏನಂತಾರಮ್ಮ ಅವರು?
ಅಂದ್ರೇನು ಹೊಂಟ್ಬಿಟ್ರ ತಾವು ಗೆದ್ದುಗಳಿಗೆ.
ಇನ್ನು ಹಾಕಿಲ್ಲ. ನಿಮ್ಮ ಹೆಸರೇನಪ್ಪ? ಮೌಲ ಸಾಬ್. ಏನು ನಿಮ್ಮ ಮತ್ತೆ ಇಲ್ಲಿ ಸಮಸ್ಯೆ ಈಗ?
ಸಮಸ್ಯೆ ಏನ್ರಿ, ಇದು ಸುಮಾರು ಒಂದು 8ರಿಂದ 10 ವರ್ಷ ಆಯ್ತು.
ಹಾಂ.
ಈ TC ಇಲ್ಲಿ ಇರ್ತಕ್ಕಂಥ ಎಲ್ಲ ಇವ ವಾರ್ಡಿನ ಎಷ್ಟು ಈಗ ಒಂದು ಕುಟುಂಬದವರು ಇಲ್ಲಿ ಹಾಕ ಬೇಡಂತ ಅಬ್ಜೆಕ್ಷನ್ ಮಾಡಿದ್ರು. ಆದ್ರೆ ಸಹ ಇಲ್ಲಿ ಹಾಕಿ ಹಾಕ್ಯಾರ, ಬಟ್ ಅದನ್ನ ಮ್ಯಾಲೇನು ಹಾಕಿಲ್ರಿ. ಮೊದಲು ಜಾಲಿತ್ತು ಸರ್, ಇದು ಜಾಲಿತ್ರಿ. ಈಗ ಎಲ್ಲ ಜಾಲಿದ್ದಾಗ ಹುಡುಗರು ಆಡ್ತಿದ್ದಿಲ್ಲ, ಆಡ್ತಿದ್ದಿಲ್ರಿ. ಈಗ ಏನಾಗ್ಬಿಡುತ್ತೆ ಮತ್ತೆ ಅದು ತಮಗೆ ಕರೆಂಟ್ KB ಅವರು ಯಾರನ್ನ ಡಿವಾಲು ಗಿವಾಲು ಅಥವಾ ಏನನ್ನ ಸಮಸ್ಯೆ ಆದಾಗ ಅದು ಹಾಕ್ಲಕ್ಕ ಅನುಕೂಲ ಆಗ್ತಂತೇಳಿ ಎಲ್ಲ ಕಡಿಸ್ಕೇಸಿ ಹಸನು ಮಾಡಿ ಮರಮ ಹಾಕ್ಯಾರ. ಹುಡುಗರಿಗೆ ಒಂದು 3-4 ಫೂಟ್ ಐತ್ರಿ ಸರ್, ಅದು ಹಿಡ್ಕೊಂಬಿಟ್ರೆ ಸತ್ತೋತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಈ ವಾರ್ಡಿನಾಗ ಇರ್ತಕ್ಕಂಥ ಮನೆಗಳವರು ಎಲ್ಲ ಒಂದು ಬಡತನ ಇವರು ಅವು ಮರಿಗಳು ಮಾಡ್ಕೊಂಡ್ರ, ದನ ಮಾಡ್ಕೊಂಡ್ರ, ಆಮೇಲೆ ಕೆಲ್ಸಕ್ಕೆ ಹೋಗ್ತಾರ.
ಇಲ್ಲಿ ಅವ್ರ ಮಕ್ಕಳು ಯಾರು ಕಾಯ್ಬೇಕು? ಹಿಂದಿನ ದಿನಗಳಲ್ಲಿ ಇಲ್ಲಿ ಹಳೆ ಶೆಟ್ಟಿ ಅಂತ ಬೆಡ್ ಮಾಸ್ಟರ್ ಇದ್ರು.
ಹೌದು.
ಸಾಲಿ ಸೋರ್ತಂತ ಒಬ್ಬ ಹುಡುಗ, ಬೋವಿ ಸಮಾಜದ ಒಂದು ಅನಿಲ್ ಅಂತ ಅಂತಕ್ಕಂಥ ಯುವಕ, ಅವನ ಮ್ಯಾಗ ನೀರನ್ನ ಅದನ್ನ ಸೋರ್ತಂತ ಸಾಫ್ ಮಾಡಕ್ಕೆ ಹೋಗಿ ಅವನು ಕಾಲು ಜಾರಿ ಬಿದ್ದು ಅವನು ಸತ್ತು ಅಂದ್ರೆ, ಇದು ಎಷ್ಟು ಸಲ ಹೇಳಿದ್ರು ಯಾರು ಅಷ್ಟು ನಿರ್ಲಕ್ಷ್ಯ ಮಾಡಕತ್ತಾರ. ಇದು ಏನಿಲ್ಲ ರೀ, ನೋಡ ಊರಾಗೈತೆ, ಸಾರಿ ಬಗಲಾಗೈತೆ. ಇದು ಏನು ಬಂದ್ರೆ, ಇದು ಏನನ್ನ ಆಯ್ತು ಅಂದ್ರೆ ಇದು ಅಧಿಕಾರಿಗಳು ಇದಕ್ಕೆ ಏನು ಶಾಸಕರ ಗಮನಕ್ಕೆ ತಂದಿವಿ. ಅವ್ರ ಮತ್ತೆ ಇದು ಮಾಡ್ಲಿಕ್ಕಂದ್ರೆ ಮುಂದೆ ಅವ್ರ ಮುಂದೆ ನಾವು ಧರಣಿ ಮಾಡೋದು ಗ್ಯಾರಂಟಿ ಇನ್ನು ವಾರದೊಳಗೆ.
ಮತ್ತೆ ಇಷ್ಟೆಲ್ಲ ಅಪಾಯ ಆದ್ರೂ ಕೂಡ ಯಾಕೆ ನಿರ್ಲಕ್ಷ್ಯ ಮಾಡಕತ್ತಾರೆ?
ಏನು ಮಾಡಕ್ಕೆ ಬಂದಂಗೆಲ್ಲ ಎಲ್ಲ ಹೇಳ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಮಾಡೋರು ಅವ್ರು ಏನು ಹೋರಾಟ ಮಾಡಕತ್ತೆ, ಏನು ರೈತರಿಗೆ ಹೋಗಿ ಆಫೀಸ್ ಅಡ್ಡಾಡಕತ್ತದ. ಅವ್ರ ಕಷ್ಟ ಅವರಿಗೆ, ದುಡ್ಲಿಕ್ಕೆ ನಡೆಯೋದಲ್ಲ. ಒಂದಿನ ತೆಗೆದುಕೊಳ್ಳಕ್ಕೆ ಅವ್ರ ಜೀವನ ನಡೆಯೋದಲ್ಲ. ಇದನ್ನು ಹೆಂಗನ ಮಾಡಿ ಇದನ್ನು ಸ್ವಲ್ಪ ಇದನ್ನು ವರ್ಗಾವಣೆಯನ್ನು ಮಾಡಲಿ. ಇಲ್ಲ ಪರ ಜಾಗ ಎಲ್ಲಿಲ್ಲ ಅಂದ್ರೆ ಇದನ್ನು ಸ್ವಲ್ಪ ಹೈಟಾಗಿ ಮಕ್ಕಳಿಗೆ ಇದು ತಲುಪಲಾರ್ದಂಗೆ ಮಾಡಬೇಕು. ಇನ್ನೊಂದು ಏನು ಯಾವುದಿಲ್ಲ ಅಂದ್ರೆ ಇದಕ್ಕೆ ಒಂದಿಷ್ಟು ಏನನ್ನ ಒಂದು ಕಂಪೌಂಡ್ ಥರ ಅಥವಾ ಜಾಲರಿ ಗಿಲ್ರಿ ಮಕ್ಕಳು ಬರ್ಲಾರ್ದಂಗೆ ಒಂದು ವ್ಯವಸ್ಥೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಒಟ್ಟು ಇದೇನೋ ಒಟ್ಟು ಆದಷ್ಟು ಬೇಗ ಸ್ಥಳಾಂತರ ಆಗ್ಬೇಕು, ಇದು ಸ್ಥಳಾಂತರ ಆಗ್ಬೇಕು, ಇಲ್ಲ ಭಾಳಷ್ಟು ಅಪಾಯಕಾರಿ.
ಅಪಾಯಕಾರಿ.
ಹ್ಞೂ.